ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Digital Knowledge twenty one C. ಇವತ್ತಿನ ವಿಷಯ ಏನಪ್ಪ ಅಂದರೆ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು, ಅದರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಫೆಬ್ರವರಿ ಇಪ್ಪತ್ತೆಂಟು, ಮಾರ್ಚ್ ಒಂದು ಮತ್ತು ಎರಡರಂದು ಹಂಪಿ ಉತ್ಸವ ನಡೆಯಲಿದೆ. ಹಾಗಿದ್ದರೆ ಹಂಪಿ ಉತ್ಸವ ಎಂದರೇನು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಂಪಿ ಉತ್ಸವ ಅಥವಾ ವಿಜಯ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸಾಂಸ್ಕೃತಿಕ ವೈಭವದಲ್ಲಿ ಭಾಗವಹಿಸಲು ಬನ್ನಿ. ಕರ್ನಾಟಕದ ಹಂಪಿಯಲ್ಲಿ ನಡೆಯುವಂಥ ಹಂಪಿ ಉತ್ಸವವು ವಿಜಯನಗರ ಸಾಮ್ರಾಜ್ಯದ ವೈಭವ ಸಂಸ್ಕೃತಿಯ ಭವ್ಯ ಆಚರಣೆಯಾಗಿದೆ. ಹಂಪಿ ಉತ್ಸವ ಎಂದರೇನು? ಕರ್ನಾಟಕ ಪಾರಂಪರಿಕ ಪಟ್ಟಣವಾದ ಹಂಪಿಯಲ್ಲಿ ಆಚರಿಸಲಾಗುವಂಥ ಅದ್ಭುತ ಹಂಪಿ ಉತ್ಸವವು ಕಲೆ ಮತ್ತು ಇತಿಹಾಸದ ಅದ್ಭುತ ಮಿಶ್ರಣವನ್ನು ಪ್ರದರ್ಶಿಸುತ್ತದೆ. ಹಂಪಿ ತನ್ನ ಸ್ಮಾರಕ ಅವಶೇಷಗಳಿಗೆ ಹೆಸರುವಾಸಿಯಾಗಿದ್ದು ಅದರ ಹಿಂದಿನ ವೈಭವಕ್ಕೆ ಸಾಕ್ಷಿಯಾಗಿದೆ. ಹಂಪಿ ಉತ್ಸವದ ಸಮಯದಲ್ಲಿ ಪಟ್ಟಣವು ತನ್ನ ಭವ್ಯ ಸ್ಮಾರಕಗಳ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕ ಸಂಗೀತ, ನೃತ್ಯ ಮತ್ತು ಇತರ ಪ್ರದರ್ಶನಗಳೊಂದಿಗೆ ಜೀವಂತವಾಗುತ್ತದೆ. ಹಂಪಿ ಉತ್ಸವದ ಎರಡು ಸಾವಿರದ ಇಪ್ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಗಳು. ಬಹು ನಿರೀಕ್ಷಿತ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಗೌರವಿಸುತ್ತದೆ. ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಇದು ವಿಜಯನಗರ ಸಾಮ್ರಾಜ್ಯದ ಭವ್ಯತೆ ಮತ್ತು ವೈಭವವನ್ನು ಸ್ಮರಿಸುತ್ತದೆ. ಸಂಜೆ ವಿಠಲ ಮತ್ತು ವಿರೂಪಾಕ್ಷ ದೇವಾಲಯಗಳಂಥ ಹಂಪಿಯ ಸ್ಮಾರಕಗಳು ಮೋಡಿ ಮಾಡುವಂಥ ಅನುಭವಕ್ಕಾಗಿ ಬೆಳಗುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ್ಯಾವು ಅಂದರೆ, ಹಂಪಿ ಉತ್ಸವವು ಪ್ರವಾಸಿಗರನ್ನು ರೋಮಾಂಚನಗೊಳಿಸಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸುತ್ತದೆ. ಜನರು ಭರತನಾಟ್ಯ, ಕರ್ನಾಟಕ ಸಂಗೀತ ಮತ್ತು ನೃತ್ಯ ಹಾಗೂ ಸಂಗೀತ ರೂಪದಲ್ಲಿ ಇತರ ಸಾಂಪ್ರದಾಯಿಕ ಪ್ರದರ್ಶನಗಳನ್ನು ನಿರೀಕ್ಷಿಸಬಹುದು. ಜಾನಪದ ಕಲೆಗಳು. ಪ್ರವಾಸಿಗರು ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳಾದ ಯಕ್ಷಗಾನವನ್ನು ವೀಕ್ಷಿಸಬಹುದು. ಜಾನಪದ ಕಲಾ ಕಲಾವಾಹಿನಿಯು ಜಾನಪದ ನೃತ್ಯಗಳನ್ನು ಪ್ರದರ್ಶಿಸುತ್ತವೆ ಹಾಗೂ ಹಾಡುಗಳನ್ನು ಹಾಡು ಹಾಡುತ್ತವೆ. ಇದು ರಾಜ್ಯದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಎತ್ತಿ ತೋರಿಸುತ್ತದೆ. ಬೊಂಬೆ ಪ್ರದರ್ಶನಗಳು. ಹಂಪಿ ಉತ್ಸವದಲ್ಲಿ ಬೊಂಬೆ ಪ್ರದರ್ಶನಗಳು ಇತಿಹಾಸ ಮತ್ತು ಪುರಾಣಗಳ ಕಥೆಗಳು ಮತ್ತು ದೃಶ್ಯಗಳನ್ನು ಬಿಂಬಿಸುತ್ತದೆ, ಪ್ರೇಕ್ಷಕರನ್ನು ಆಕರ್ಷಿಸುತ್ತದೆ. ಸಾಮೂಹಿಕ ಯೋಗ. ಸಾಮೂಹಿಕ ಯೋಗ ಕಾರ್ಯಕ್ರಮವು ವಿವಿಧ ಭಂಗಿಗಳೊಂದಿಗೆ ಪ್ರೇಕ್ಷಕರನ್ನು ರೋಮಾಂಚನಗೊಳಿಸುವ ಮತ್ತು ತೊಡಗಿಸಿಕೊಳ್ಳುವ ಸಾಧ್ಯತೆ ಇದೆ. ಜಂಬೂ ಸವಾರಿ. ಹಂಪಿ ಉತ್ಸವದ ಒಂದು ಆಸಕ್ತಿದಾಯಕ ವೈಶಿಷ್ಟ್ಯವೆಂದರೆ ಜಂಬೂ ಸವಾರಿ. ಇದು ರಾಜಮನೆತನದ ಆನೆಗಳ ಮೆರವಣಿಗೆಯಾಗಲಿದೆ. ಮೆರವಣಿಗೆಯಲ್ಲಿ ಆನೆಗಳು ಜೊತೆಗೆ ಸಂಗೀತಗಾರರು ಮತ್ತು ಇತರ ಪ್ರದರ್ಶಕರು ಭಾಗವಹಿಸಲಿದ್ದಾರೆ. ಅವರು ಹಿಂದಿನ ಯುಗಕ್ಕೆ ಜೀವ ತುಂಬುತ್ತಾರೆ. ವಿಂಟೇಜ್ ಕಾರು ರ್ಯಾಲಿ ಮತ್ತು ಬೈಕ್ ಸ್ಟಂಟ್ ಪ್ರದರ್ಶನಗಳು. ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಂಟೇಜ್ ಕಾರು ರ್ಯಾಲಿಯು ಸಂದರ್ಶಕರನ್ನು ರಂಜಿಸಲಿದೆ. ಇದಲ್ಲದೆ ಈ ವರ್ಷ ಬೈಕ್ ಸ್ಟಂಟ್ ಪ್ರದರ್ಶನಗಳು ನಡೆಯಲಿದ್ದು, ಉತ್ಸವಕ್ಕೆ ಆಧುನಿಕ ತಿರುವು ನೀಡುತ್ತದೆ. ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಸ್ಟಂಟ್ ಪ್ರದರ್ಶಕರು ಮಾರ್ಚ್ ಒಂದು ಮತ್ತು ಎರಡರ ಎರಡ್ ಸಾವಿರದ ಇಪ್ಪತ್ತೈದರಂದು ತಮ್ಮ ತಮ್ಮ ಸಾಹಸ ಪ್ರದರ್ಶನಗಳನ್ನು ಪ್ರದರ್ಶಿಸುವ ಸಾಧ್ಯತೆ ಇದೆ. ಹಂಪಿ ಬೈ ಸ್ಕೈ. ವಿಜಯನಗರ ಆಡಳಿತವು ಹಂಪಿ ಬೈ ಸ್ಕೈ ಅನ್ನು ಸಹ ಪರಿಚಯಿಸುತ್ತಿದೆ. ಸಂದರ್ಶಕರು ಹೆಲಿಕಾಪ್ಟರ್ಗಳಿಂದ ಹಂಪಿ ಉತ್ಸವಕ್ಕೆ ಸಂಬಂಧಿಸಿದ ಸ್ಮಾರಕ ಅವಶೇಷಗಳು ಮತ್ತು ಉತ್ಸವಗಳನ್ನು ವೀಕ್ಷಿಸಬಹುದು. ಮಯೂರ ಭುವನೇಶ್ವರಿ ಹೋಟೆಲ್ನಲ್ಲಿರುವಂತಹ ಹೆಲಿಪ್ಯಾಡ್ನಿಂದ ವಿಮಾನಗಳು ಹೊರಡುತ್ತವೆ. ದೋಣಿ ವಿಹಾರ ಮತ್ತು ಸಾಹಸ ಕ್ರೀಡೆಗಳು. ಕಮಲಾಪುರ ಸರೋವರದಲ್ಲಿ ದೋಣಿ ವಿಹಾರ ಮತ್ತು ಜಲ ಕ್ರೀಡೆಗಳು ಆಡಳಿತವು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತದೆ. ಪಟಾಕಿಗಳು. ರಾತ್ರಿ ಆಕಾಶದಲ್ಲಿ ವರ್ಣರಂಜಿತ ಮತ್ತು ಅದ್ಭುತವಾದ ಪಟಾಕಿಗಳು ನಿಸ್ಸಂದೇಹವಾಗಿ ಜನರನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಕೊನೆಯದಾಗಿ ಹೇಳುವುದಾದರೆ, ಹಂಪಿ ಉತ್ಸವಕ್ಕೆ ಹಾಜರಾಗುವುದು ಎಂದರೆ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಸಂಪರ್ಕ ಸಾಧಿಸುವುದು ಎಂದರ್ಥ. ಓಕೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಷಯ ಆಗಿದೆ. ಯಾರಾದರೂ ಹಂಪಿ ಉತ್ಸವವನ್ನು ನೋಡಿಲ್ಲ ಇದುವರೆಗೂ, ಈ ಸಲ ಹೋಗಿ ಹಂಪಿ ಉತ್ಸವವನ್ನು ನೋಡಿ, ಅಲ್ಲಿರುವಂತಹ ಸಂಸ್ಕೃತಿ ಮತ್ತು ಕಲೆಯನ್ನು ನೋಡಿ ಆನಂದಿಸಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಮ್ಮ channel Digital Knowledge twenty one C. Okay friends, ಎಲ್ರಿಗೂ ಬಾಯ್.